ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ನಿತ್ಕೋ ಎಂಬ ಅವನ ಕಂಚಿನ ಧ್ವನಿಗೆ ಮುಂದೆ ಹೆಜ್ಜೆ ಇಡದೆ ನಿಂತಳು ಪೂರ್ಣ ಅವನತ್ತ ತಿರುಗದೆ. ಅವಳು ತನ್ನ ಮುಂದಿರದೆ ಹೀಗೆ ಹೋಗಲು ತಿರುಗಿದ್ದು ಅವನಿಗೆ ಸಹಿಸಲು ಆಗಲಿಲ್ಲ. ಅಲ್ಲದೆ ಅವನನ್ನು ನೋಡದೆ ಇನ್ನೂ ಕೋಪ ಹೆಚ್ಚಿಸುತ್ತಿದ್ದಳವಳು. ಮಂಚದಿಂದ ಕೆಳಗಿಳಿದು ಅವಳ ಮುಂದೆ ಬಂದ ಭಾರ್ಗವ್, ಯಾಕೆ ವಾಪಸ್ ಹೋಗ್ತಿದ್ದೀಯಾ? ಈ ಹಠಮಾರಿ, ಅಲ್ಲಲ್ಲ ಈ ಅಹಂಕಾರಿ ನೋಡಿ ಹೆದರಿಕೆ ಆಯ್ತಾ? ತಾನೇ ಮಾತಿಗಿಳಿದ ಅವಳ ಜೊತೆ. ಅವಳ ಮೇಲಿನ ಪ್ರೀತಿಗೆ ತನಗೆ ತಿಳಿಯದೆ ಸೋಲುವವನೇ ಈ ಭಾರ್ಗವ್ ಶರ್ಮ. ಹೆದರೋದಕ್ಕೆ ನೀನೇನು ಸಿಂಹನೋ ಹುಲಿನೋ ಅಲ್ಲ ಎಂದಳು ಅವನನ್ನು ನೋಡದೆ. ನೀನೇನೋ ಹ್ಞೂ ಮಾತು ಬದಲಾಗಿರೋ ಹಾಗಿದೆ ಎಂದ ಅವಳನ್ನೇ ನೋಡುತ್ತಾ. ನನ್ನ ಮಾತು ಯಾವಾಗ ಹೇಗಿರುತ್ತೆ ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ ಎಂದವಳು ಅವನನ್ನು ನೋಡದೆ ಎತ್ತಲೋ ನೋಡುತ್ತಾ ಮಾತನಾಡುತ್ತಿದ್ದಳು. ಅವಳ ಮಾತು ಅವನಿಗೆ ಅರ್ಥವಾಯಿತು. ಕೋಪವಿದ್ದರೆ ಅವಳು ಅವನಿಗೆ ಏಕವಚನದಲ್ಲೇ ಮಾತನಾಡಿಸುವುದು. ನನ್ನನ್ನು ನೋಡಿ ಮಾತಾಡು ಎಂದ ಅವಳ ಕೋಪ ಸಹಿಸದೆ. ಏನು ಅಂತ ಹೇಳು ಎಂದಳು ಈಗಲೂ ಅವನ ಮೊಗ ನೋಡದೆ. ನನ್ನನ್ನು ನೋಡಿ ಮಾತಾಡು ಅಂತ ಹೇಳಿದೆ ನಾನು ಒರಟಾಯಿತು ಅವನ ಧ್ವನಿ. ಎದುರಿಗಿದ್ದವರ ಕೋಪ ಕಂಡಾಗ ಅವನ ಕೋಪ ಹೆಚ್ಚಾಗುವುದೇ ಹೊರತು ಕಡಿಮೆ ಎಂದೂ ಆಗುವುದಿಲ್ಲ. ಹಾಗೆ ತನ್ನ ಮೇಲೆ ಇನ್ನೊಬ್ಬರ ಕೋಪ ಸಹಿಸದವ ಅವ. ಮೊದಲು ವಿಷಯ ಏನು ಅಂತ ಹೇಳು ಎಂದವಳಿಗೂ ಹಠವೇ. ಅವಳ ಆ ಹಠ ಸಹಿಸದ ಭಾರ್ಗವ್ ತಕ್ಷಣ ಅವಳ ತೋಳನ್ನು ಒತ್ತಿ ಹಿಡಿದು ನನ್ನನ್ನು ನೋಡಿ ಮಾತಾಡು ಪೂರ್ಣ ಚೀರಿದ. ಅವಳ ನಿರಾಕರಣೆ ಅವ ಮೊದಲಿಂದಲೂ ಸಹಿಸದವ. ಅವನ ಒರಟುತನಕ್ಕೆ ತಲೆ ಎತ್ತಿ ಅವನನ್ನೇ ನೋಡಿದಳು ಪೂರ್ಣ. ಅವಳ ಕಣ್ಣುಗಳಲ್ಲಿ ನೋವಿತ್ತೇ ವಿನಃ ಹಠವಲ್ಲ. ನನ್ನನ್ನು ನೋಡೋದಕ್ಕೂ ಇಷ್ಟ ಇಲ್ವಾ ನಿನಗೆ? ನಾನು ಬೆಳಗ್ಗೆಯಿಂದ ನೋಡ್ತಿದ್ದೀನಿ, ನನ್ನನ್ನು ನೋಡ್ದೇನೆ ಮುಖ ತಿರುಗಿಸ್ತಿದೀಯಾ? ಅಷ್ಟೊಂದು ಅಹಂಕಾರನಾ ನಿನಗೆ? ಜೋರು ಮಾಡಿ ಕೇಳಿದ. ನೀವು ನನ್ನನ್ನು ನೋಡದೆ ಮುಖ ತಿರುಗಿಸಿ ಓಡಾಡ್ತಿದ್ದೀರಲ್ಲ, ತಪ್ಪು ಮಾಡಿ ನನ್ನ ಜೊತೆ ಮಾತಾಡ್ದೇನೆ ಇದ್ದೀರಲ್ಲ, ಅದು ಅಹಂಕಾರ ಅಲ್ವಾ? ಕೇಳಿದವಳ ಕಣ್ತುಂಬಿದವು. ತಪ್ಪು ಮಾಡೋದಕ್ಕೆ ಕಾರಣ ನೀನು ಎಂದ ಒರಟಾಗಿ ಮತ್ತೆ ಅವಳನ್ನೇ ದೂರುತ್ತಾ. ನನ್ನ ಮೇಲೆ ತಪ್ಪು ಹೊರಿಸ್ಬೇಡಿ ಭಾರ್ಗವ್, ಏನಾಗಿದೆ ಅನ್ನೋದನ್ನು ಯೋಚನೆ ಮಾಡಿ ಮಾತಾಡಿ ಎಂದವಳ ಕೆನ್ನೆಯ ಮೇಲೆ ನೀರಿಳಿಯಿತು. ಅತ್ತು ನನ್ನನ್ನು ಕರಗಿಸೋದಕ್ಕೆ ನೋಡಬೇಡ ನೀನು ಎಂದವನಿಗೆ ಅವಳ ಅಳು ಸಹಿಸಲಾಗದು, ಮನದಲ್ಲಿನ ಪ್ರೀತಿ ಹೇಳಲಾಗದು. ಅತ್ತು ನಿಮ್ಮನ್ನು ಕರಗಿಸೋ ಅವಶ್ಯಕತೆ ನನಗಿಲ್ಲ, ಬಿಡಿ ನನ್ನನ್ನು ಎಂದಳು ಅವನ ಕೈಗಳಿಂದ ಬಿಡಿಸಿಕೊಳ್ಳುತ್ತಾ. ಬಿಡೋದಿಲ್ಲ ನಾನು ನಿನ್ನ, ಮಾತಾಡು ನನ್ನ ಜೊತೆ ಮೊದಲು. ಯಾಕೆ ನನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ವಾ ನಿನಗೆ? ಜೋರಾಯಿತು ಅವನ ಧ್ವನಿ, ಹಿಡಿತವೂ ಬಿಗಿಯಾಯಿತು.
ನೋವಾಗ್ತಿದೆ ಭಾರ್ಗವ್. ನಿಮ್ಮ ಮಾತು, ನಿಮ್ಮ ವರ್ತನೆ ಎಲ್ಲ ನೋವಾಗ್ತಿದೆ ನನಗೆ. ಏನಾಗಿದೆ ನಿಮಗೆ? ಯಾಕೆ ಇಷ್ಟೊಂದು ಒರಟಾಗಿ ನಡ್ಕೋತಿದ್ದೀರಾ? ನಾನು ಮೊದಲೇ ಹೇಳಿರಲಿಲ್ವಾ ನಿಮಗೆ ಈ ಮುತ್ತಿನ ಆಟ ಏನೂ ಬೇಡ ಅಂತ? ಆದರೂ ಅದನ್ನು ಪದೇ ಪದೇ ಕೆದಕಿ ಸ್ವಪ್ನಾಳ ಕಿವಿಗೆ ಬೀಳೋ ಹಾಗೆ ಮಾಡಿದ್ದು ನೀವು. ಅವಳ ಮಾತಿಗೆ ಕೋಪ ಮಾಡ್ಕೊಂಡಿದ್ದು ನೀವು. ಅವಳ ಕೋಪನ ನನ್ನ ಮೇಲೆ ತೋರಿಸಿದ್ದು ನೀವು. ಈಗ ನಾನೇ ಎಲ್ಲದಕ್ಕೂ ಕಾರಣ ಅಂತ ನನ್ನ ಮೇಲೆ ತಪ್ಪು ಹೊರಿಸ್ತಿದ್ದೀರಾ ನೀವು ಎಂದಳು ಒಂದೇ ಉಸಿರಿನಲ್ಲಿ. ಹಾಂ ಹೌದು, ನಾನೇ ಎಲ್ಲನೂ ಮಾಡಿದ್ದು. ಹಾಗಂತ ನೀನು ನನ್ನಿಂದ ದೂರ ಇರ್ತೀಯಾ? ನನ್ನನ್ನು ನೋಡ್ದೇನೆ ಇರ್ತೀಯಾ? ನನ್ನ ಜೊತೆ ಮಾತಾಡದೇ ಇರ್ತೀಯಾ? ಮಾತಿಗೆ ಮಾತು ಬೆಳೆಯುತ್ತಲೇ ಹೋದವು. ನೀವು ನನ್ನನ್ನು ನೋಡದೆ, ನನ್ನ ಜೊತೆ ಮಾತಾಡದೆ ನನ್ನಿಂದ ದೂರ ಇಲ್ವಾ ಹೇಳಿ? ಕೇಳಿದವಳ ನೋವು ಅವನ ಮಾತಿಗೆ ಹೊರಬಿದ್ದಿತ್ತು. ಬೆಳಗ್ಗೆ ಎದ್ದಾಗ ನನಗೆ ಆ ಯೋಚನೆ ಇರಲಿಲ್ಲ. ಆದರೆ ನೀನು ಇವತ್ತು ನನ್ನನ್ನು ಎಬ್ಬಿಸಲಿಲ್ಲ, ನನಗೆ ಟೀ ತಂದಿಲ್ಲ, ನನಗೋಸ್ಕರ ತಿಂಡಿಗೆ ಕಾದು ಕುತ್ಕೊಂಡಿಲ್ಲ, ಊಟಕ್ಕೆ ಬರ್ತೀರಾ ಅಂತ ಕಾಲ್ ಮಾಡಿಲ್ಲ, ಆಗಲೇ ಮನೆಗೆ ಬಂದಾಗ ಎದುರಾಗಿ ಮಾತಾಡಲಿಲ್ಲ, ಊಟ ಬಡಿಸುವಾಗ ಏನು ಬೇಕು ಏನು ಬೇಡ ಅಂತ ಕೇಳಲಿಲ್ಲ. ಒಂದೇ ದಿನಕ್ಕೆ ಇಷ್ಟೊಂದು ಬದಲಾವಣೆನಾ? ನನ್ನ ಮೇಲೆ ಇಷ್ಟೊಂದು ಕೋಪನಾ? ನಿನಗೆ ಅಷ್ಟೊಂದು ಕೋಪ ಅಹಂ ಇರುವಾಗ ನಿನ್ನ ಗಂಡ ನಾನು, ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ, ಇನ್ನು ನನಗೆಷ್ಟು ಹಠ ಕೋಪ ಇರಬಾರ್ದು? ರೋಷದಿಂದ ಎಂದವ ಮಿತಿ ಮೀರಿದ್ದ. ಹಾಂ, ನೀನು ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾನೇ. ಹಾಗಂತ ನೀನು ಮಾಡೋ ತಪ್ಪಿಗೆಲ್ಲ ನಾನು ತಲೆ ಬಾಗೋದಿಲ್ಲ. ನಿನ್ನೆ ಎಲ್ಲರ ಮುಂದೆ ನಮ್ಮ ಮುತ್ತಿನ ಬಗ್ಗೆ ಹೇಳೋ ಅವಶ್ಯಕತೆ ಏನಿತ್ತು ನಿನಗೆ? ಅವರೇನಾದರೂ ಕೇಳಿದ್ರಾ? ಕುಡ್ದಿದ್ದ ನಶೆಯಲ್ಲಿ ಮಾಡೋದೆಲ್ಲ ಮಾಡಿ ಈಗ ನನ್ನ ಮೇಲೆ ತಪ್ಪು ಹೊರಿಸ್ತಿದೀಯಾ? ಬಿಡು ಕೈನ ಎಂದು ಅವನಷ್ಟೇ ಜೋರಾಗಿ ಚೀರಿದವಳು ಅವ ಹಿಡಿದಿದ್ದ ಕೈ ಕೊಡವಿ ಬಿಡಿಸಿಕೊಂಡಳು. ಅವ ಕಿರುಗಣ್ಣಿನಿಂದ ಅವಳನ್ನೇ ನೋಡಿದ. ಯಾವಾಗಲೂ ನೀನು ಹೇಳ್ದಾಗೆ ಕೇಳಬೇಕು, ನೀನು ಅನ್ಕೊಂಡ ಹಾಗೆ ನಡಿಬೇಕು, ನಿನಗೆ ಎಲ್ಲರೂ ತಲೆ ಬಾಗಬೇಕು, ಇದೇ ನಿನ್ನ ಜೀವನ. ಎಲ್ಲರೂ ಯಾಕೆ ನಿನಗೋಸ್ಕರ ಬದಲಾಗಬೇಕು? ನೀನು ಬದಲಾಗೋ ಅವರಿಗೋಸ್ಕರ. ಅದಾಗೋದಿಲ್ಲ ನಿನ್ನಿಂದ ಅಲ್ವಾ? ಎಲ್ಲರೂ ನಿನಗೆ ಅಡ್ಜಸ್ಟ್ ಆಗ್ತಿದ್ದಾರೆ ಅಂದರೆ ನೀನು ಕಿಂಗ್ ಭಾರ್ಗವ್ ಶರ್ಮಾ ಅಂತ ಅಲ್ಲ ಭಾರ್ಗವ್, ಅವರಿಗೆ ನಿನ್ನ ಮೇಲೆ ಅಷ್ಟು ಪ್ರೀತಿ ಇದೆ ಅಂತ. ನಿನಗೆ ಅರ್ಥನೇ ಆಗೋದಿಲ್ಲ ಅದೆಲ್ಲ. ಅದನ್ನು ಅರ್ಥ ಮಾಡ್ಕೊ ಮೊದಲು. ಪ್ರೀತಿ ತೋರ್ಸೋದು ಬಿಟ್ಟು ಯಾವಾಗಲೂ ಹಠ, ಕೋಪ, ಅಹಂ ಹೊತ್ಕೊಂಡು ತಿರುಗ್ತೀಯ ಕಣ್ಣೊರೆಸುತ್ತಾ ಎಂದವಳು ನಿಲ್ಲದೆ ಹೊರಗೋಡಿಬಿಟ್ಟಳು. ಅವಳಾಡಿದ ಮಾತಿಗೆ ರೋಷ ಹೊತ್ತು ನಿಂತ ಭಾರ್ಗವನಿಗೆ ತಲೆ ಸಿಡಿದಂತಾಯಿತು. ತನ್ನ ಮಾತೇ ನಡೆಯಬೇಕು ಎಂದು ಬೀಗುವವನ ಮನದಲ್ಲಿ ಪ್ರೀತಿ ಇಲ್ಲವೇ? ಅವ ತನ್ನ ಕುಟುಂಬವನ್ನು ಪ್ರೀತಿಸುವುದಿಲ್ಲವೇ? ಕುಟುಂಬಕ್ಕೋಸ್ಕರ ಅವ ಏನೂ ಮಾಡಿಲ್ಲವೇ? ಅವನ ಕೋಪವನ್ನಷ್ಟೇ ತಿಳಿದು ಒದರಿ ಹೋದವಳನ್ನು ಅವ ಮನಸಾರೆ ಪ್ರೀತಿಸುತ್ತಿಲ್ಲವೇ? ಅವಳ ಮೇಲಿನ ಪ್ರೀತಿಗೆ ಮಾಡುವ ಕೆಲಸ ಬಿಟ್ಟು ಅವಳನ್ನು ಕಾಣಲೆಂದು ಬಂದಿದ್ದನಲ್ಲವೇ? ಅದಕ್ಕೆ ಅವಳು ಕೊಟ್ಟ ಉತ್ತರ ಈ ಕೋಪವೇ? ಕಲ್ಲಂತೆ ನಿಂತ ಭಾರ್ಗವನಿಗೆ ಅವಳ ಮೇಲೆ ಎಲ್ಲಿಲ್ಲದ ಕೋಪ ಉಕ್ಕಿತು. ಕೈ ಮುಷ್ಟಿ ಮಾಡಿ ಬಿಗಿ ಹಿಡಿದವ ಗೆಟ್ ಲಾಸ್ಟ್ ಪೂರ್ಣ ಎಂದು ಅರಚಿದ. ಅವನ ಆ ಧ್ವನಿ ಮೆಟ್ಟಿಲಿಳಿದ ಪೂರ್ಣಳ ಕಿವಿಗೂ ಬಿದ್ದಿತು.
ಅದೆಷ್ಟು ಧೈರ್ಯ ಇವಳಿಗೆ, ನನ್ನ ಎದುರಿಗೆ ನಿಂತು ನನಗೇ ಇಷ್ಟೆಲ್ಲ ಮಾತಾಡ್ತಾಳೆ. I hate you Poorna ಎಂದು ಉಸುರಿದವ ಮಂಚದ ತುದಿಗೆ ಕುಳಿತ. ಕ್ಷಣಗಳು ಉರುಳಿದವು. ಅವನ ಕೋಪಕ್ಕೆ ಮೈ ಪೂರ್ತಿ ಬಿಸಿಯೇರಿತ್ತು. ನನಗೆ ಎಲ್ರ ಪ್ರೀತಿ ಅರ್ಥ ಆಗೋದಿಲ್ವಾ? ಅದೇಗೆ ಹೇಳ್ತಾಳೆ ಇವಳು? ಇವಳ ಮೇಲಿನ ಪ್ರೀತಿಗೋಸ್ಕರನೇ ಅಲ್ವಾ ನಾನು ಇವಳ ಮುಂದೆ ಮಂಡಿಯೂರಿ ಕ್ಷಮೆ ಕೇಳಿದ್ದು? ಇವಳ ಪ್ರೀತಿಗೋಸ್ಕರನೇ ಅಲ್ವಾ ನಾನು ಕಾಯ್ತಿರೋದು? ಅದೆಷ್ಟು ಬಾರಿ ನನ್ನ ಪ್ರೀತಿನ ತೋರ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದನ್ನು ಅರ್ಥ ಮಾಡ್ಕೊಳ್ಳದೆ ದಡ್ಡಿ ಥರ ಆಡೋ ಇವಳಿಗೆ ಏನು ಹೇಳಲಿ ನಾನು ಎಂದುಕೊಂಡವ ಕುಳಿತ ಸುಮ್ಮನೆ. ಇಷ್ಟೆಲ್ಲ ರೇಗಾಡೋದ್ರ ಬದಲು ಅವಳನ್ನೇ ಕೇಳಿ ಹೋಗು ಎಂದಿತು ಮನ. ಮನದ ಮಾತಿಗೆ ಮೇಲೆದ್ದವ, ಹಾಂ ಅವಳ ಹತ್ರನೇ ಮಾತಾಡ್ತೀನಿ, ನನ್ನ ಮುಂದೆ ನಿಂತ್ಕೊಂಡು ಬಾಯಿಗೆ ಬಂದಾಗ ಮಾತಾಡಿ ಹೋಗ್ಬಿಟ್ರೆ ಬಿಟ್ಬಿಡ್ತೀನ ನಾನು? ನೋ ಎಂದುಕೊಂಡವನೇ ಕೋಣೆಯ ಹೊರಬಂದು ಮೆಟ್ಟಿಲಿಳಿದ ಸುತ್ತಲೂ ನೋಡುತ್ತಾ. ಪೂರ್ಣ ಎಲ್ಲೂ ಕಾಣಲಿಲ್ಲ. ಏಯ್ ಪೂರ್ಣ ಎಲ್ಲಿ? ಕೇಳಿದ ಅಲ್ಲೇ ಸ್ವಚ್ಛ ಮಾಡುತ್ತಿದ್ದ ಕೆಲಸದವನನ್ನು. ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋದ್ರು ಸರ್ ಎಂದನವ. ತಕ್ಷಣ ಅತ್ತ ನಡೆದ ಭಾರ್ಗವ್ ದೊಡ್ಡ ಹೆಜ್ಜೆಗಳನ್ನಿಡುತ್ತ. ಪೂಲ್ ಬಳಿ ಕೈಕಟ್ಟಿ ನಿಂತು ಅಳುತ್ತಿತ್ತು ಹುಡುಗಿ. ನನ್ನ ಪ್ರೀತಿ ಇವನಿಗೆ ಅರ್ಥನೇ ಆಗೋದಿಲ್ಲ. ಯಾವಾಗಲೂ ತನ್ನ ಹಠನೇ ನಡಿಬೇಕು ಅನ್ನೋ ಈ ಅಹಂಕಾರಿಗೆ ಏನಂತ ಅರ್ಥ ಮಾಡಿಸೋದು ನಾನು? ಮನದಲ್ಲೇ ಎಂದುಕೊಳ್ಳುತ್ತಾ ನಿಂತಿದ್ದ ಪೂರ್ಣಳನ್ನು ಕಂಡ ಭಾರ್ಗವ್ ಬಾಗಿಲಲ್ಲೇ ನಿಂತು, ಏಯ್ ಶುಗರ್ಲೆಸ್ ಕೂಗಿದ ತನ್ನ ರೂಢಿಯಂತೆ ಗತ್ತಿನಲ್ಲಿ. ಅವನ ಧ್ವನಿ ಕೇಳಿ ಹೆದರಿದವಳು, ನನಗೆ ನಿನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಭಾರ್ಗವ್, ಸುಮ್ಮನೆ ಹೋಗು ಎಂದಳು ಅವನತ್ತ ತಿರುಗದೆ. ಅವಳ ಮಾತು ಕೇಳುತ್ತಲೇ ನಡೆದು ಬಂದವ ಅವಳ ಕೈ ಹಿಡಿದು ತನ್ನತ್ತ ತಿರುಗಿಸಿಕೊಂಡವನೇ, ಯಾಕೆ ಯಾಕೆ ಇಷ್ಟ ಇಲ್ಲ ನಿನಗೆ ನನ್ನ ಜೊತೆ ಮಾತಾಡೋದಕ್ಕೆ? ಕೇಳಿದ ಒರಟಾಗಿ. ಯಾಕಂದರೆ ನೀನು ನನ್ನನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ ಎಂದಳು ಅವನನ್ನೇ ನೋಡುತ್ತಾ. ಹಾಂ, ನಾನು ಯಾರನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ನನಗೆ ಅಹಂಕಾರ ಇದೆ, ಕೋಪ ಇದೆ, ಹಠಮಾರಿ ನಾನು. ನಾನೇ ಯಾವಾಗಲೂ ತಪ್ಪು ಮಾಡೋದು. ಆದರೆ ನೀನು, ನಿನಗೆ ನಾನು ಅರ್ಥ ಆಗಿದ್ದೇನಾ? ನೀನು ನನ್ನನ್ನು ಅರ್ಥ ಮಾಡ್ಕೊಂಡಿದ್ದೀಯಾ? ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ. ಬೇಕಾಗಿಲ್ಲ ನನಗೇನು, ಬಿಟ್ಬಿಡು ನನ್ನನ್ನು ಚೀರಿದಳು ಜೋರಾಗಿ ಅವನ ಕೋಪ ಕಿರಿಕಿರಿ ಎನ್ನಿಸಿ. ಬಿಡೋದಿಲ್ಲ ನಾನು ನಿನ್ನ. ನನಗೆ ಯಾರ ಪ್ರೀತಿನೂ ಅರ್ಥ ಆಗೋದಿಲ್ಲ ಅಂದೆ ಅಲ್ವಾ? ನಿನಗೆ ನಾನು ಅರ್ಥ ಆಗಿದ್ದೀನಾ? ನನ್ನ ಪ್ರೀತಿ ಅರ್ಥ ಆಗಿದೆಯಾ? ಅವಳಷ್ಟೇ ಜೋರಾಗಿ ಅಬ್ಬರಿಸಿದವನ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ಅವನ ಹಿಡಿದಿದ್ದ ಕೈಯನ್ನು ಬಿಡಿಸಿಕೊಳ್ಳಲು ನೋಡಿದ ಪೂರ್ಣ ಅವನನ್ನು ದೂಡುತ್ತಾ ತಾನೂ ಕಾಲು ಜಾರಿ ಸ್ವಿಮ್ಮಿಂಗ್ ಪೂಲಿಗೆ ಬೀಳುವುದಕ್ಕೂ ಅವಳ ಕೈ ಹಿಡಿದಿದ್ದ ಭಾರ್ಗವ್ ಹಿಂದೆಯೇ ಬಿದ್ದ ನೀರಿನಲ್ಲಿ. ಅಮ್ಮ ಎಂದು ಪೂರ್ಣ ಹೆದರಿ ನೀರಿನಲ್ಲಿ ಮುಳುಗಿ ಏಳುತ್ತಿದ್ದಂತೆ ಅವಳ ಕೈ ಹಿಡಿದುಕೊಂಡೇ ಮುಳುಗಿದ್ದ ಭಾರ್ಗವ್ ಅವಳನ್ನು ಎಳೆದು ತನ್ನ ಮುಂದೆ ನಿಲ್ಲಿಸಿಕೊಂಡವನೇ, ಹೇಳೆ ಶುಗರ್ಲೆಸ್, ನಿನಗೆ ನನ್ನ ಪ್ರೀತಿ ಯಾಕೆ ಅರ್ಥ ಆಗೋದಿಲ್ಲ? ಬರೀ ನನ್ನ ಅಹಂಕಾರ ಹಠಾನೇ ಒತ್ತಿ ಹೇಳೋ ನಿನಗೆ ನನ್ನ ಪ್ರೀತಿ ಯಾಕೆ ಕಾಣೋದಿಲ್ಲ? ಮುತ್ತು ಕೊಡು ಅಂತ ಕೇಳಿದಾಗ ಕೊಡೋದಿಲ್ಲ ಅಂತ ದೂರ ಸರಿಯೋ ನಿನಗೆ ಆ ಮುತ್ತು ಕೇಳೋದಕ್ಕೆ ಕಾರಣ ನಿನ್ನ ಮೇಲಿನ ಪ್ರೀತಿ ಅನ್ನೋದು ಯಾಕೆ ಅರ್ಥ ಆಗೋದಿಲ್ಲ? ಜೋರು ಮಾಡಿ ಕೇಳಿದ. ಅಚ್ಚರಿ ಅವಳಿಗೆ. ಇಬ್ಬರ ಮೈಯೆಲ್ಲ ತೊಯ್ದು ನೀರಿಳಿಯುತ್ತಿದ್ದರೂ ಎಚ್ಚರವಿಲ್ಲ. ಅವ ಕೋಪದಲ್ಲೇ ತನ್ನ ಪ್ರೀತಿ ಹೇಳುತ್ತಿದ್ದರೆ ಅವನ ಪ್ರೀತಿ ಕೇಳಿ ಇವಳು ಕಂಬದಂತೆ ನಿಂತಿದ್ದಳು.
ಮುತ್ತು ಕೇಳಿದಾಗಲೆಲ್ಲ ನಿನ್ನ ಮನಸ್ಸಲ್ಲಿ ಏನಿದೆ ಭಾರ್ಗವ್ ಅಂತ ಕೇಳ್ತಿದ್ದೆ ಅಲ್ವಾ ನೀನು? ಹೇಳ್ತೀನಿ ಕೇಳು. ನನಗೆ ನಿನ್ನ ಮೇಲೆ ಪ್ರೀತಿ ಇದೆ. I love you Poorna. ಚೀರಿಬಿಟ್ಟ ಜೋರಾಗಿ. ಪ್ರತಿಧ್ವನಿಸಿತು ಅವನ ಧ್ವನಿ ಸದ್ದಿಲ್ಲದ ಆ ಜಾಗದಲ್ಲಿ. ಕೋಪ ಹಠ ಎಂದೇ ಮೆರೆಯುತ್ತಿದ್ದ ಅಹಂಕಾರಿ ಭಾರ್ಗವ್ ಶರ್ಮಾ ಅದೇ ಕೋಪ ಹಠದಿಂದ ತನ್ನ ಪ್ರೀತಿಯನ್ನು ಹೇಳಿಯೇ ಬಿಟ್ಟ ಅವಳ ಮುಂದೆ. ಶಿಲೆಯಂತೆ ನಿಂತ ಪೂರ್ಣ ಅವನನ್ನೇ ನೋಡುತ್ತಿದ್ದಳು ಇನ್ನೂ ಏನೋ ಅದ್ಭುತವೇ ನಡೆದಂತೆ. ಗೊತ್ತಾಯ್ತಾ ನಿನಗೆ ಈಗಲಾದರೂ ನನ್ನ ಮನಸ್ಸಲ್ಲಿ ಏನಿದೆ ಅಂತ? ಅರ್ಥ ಆಯ್ತೋ ಇಲ್ವೋ ಹೇಳು, ಮತ್ತೊಮ್ಮೆ ಹೇಳಾ? I love you Poorna, ನಾನು ನಿನ್ನನ್ನು ಪ್ರೀತಿಸ್ತಿದ್ದೀನಿ ಎಂದ ಮತ್ತೆ. I love you Bhargav, ನಾನು ನಿನ್ನನ್ನು ಪ್ರೀತಿಸ್ತಿದ್ದೀನಿ ಎಂದು ಬಿಟ್ಟಳವಳು ತಡವಿಲ್ಲದೆ. ಖುಷಿಯಲ್ಲಿ ಅಪ್ಪಿಬಿಟ್ಟ ಅವ ತಕ್ಷಣ ಅವಳನ್ನು ತನ್ನೆದೆಗೆ. ಅವಳು ಹಿಡಿತ ಬಿಗಿ ಮಾಡಿ ಅಪ್ಪಿದಳು ಅವನನ್ನು ಇನ್ನೂ ಬಿಗಿಯಾಗಿ. ಅವಳ ಕಣ್ಣಲ್ಲಿ ನೀರಿತ್ತು. ಅವನ ಮೊಗದಲ್ಲಿ ಗೆದ್ದ ಸಂತಸವಿತ್ತು. ನಿಮಿಷ ಖುಷಿಯಲ್ಲಿ ಮೈಮರೆತರು. ನನ್ನ ಲೈಫ್ಗೆ ಶುಗರ್ ಕಣೆ ನೀನು, ಶುಗರ್ಲೆಸ್. ನಮ್ಮಿಬ್ಬರ ಎಂಗೇಜ್ಮೆಂಟ್ ಮುಗಿದ್ಮೇಲೆ ಅರ್ಥ ಆಯಿತು ನನಗೆ ನಿನ್ನ ಮೇಲೆ ಪ್ರೀತಿ ಆಗಿದೆ ಅಂತ. ಆದರೆ ಆಗಿದ್ದ ತಪ್ಪು ಕಲ್ಪನೆ ಪ್ರೀತಿನ ಹೇಳೋದಕ್ಕೆ ಬಿಡದೆ ತಡೆದಿತ್ತು. ಅದೆಲ್ಲ ಕ್ಲಿಯರ್ ಆದಾಗ ನಿನಗೆ ನನ್ನ ಪ್ರೀತಿನ ಅರ್ಥ ಮಾಡಿಸ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದೀನಿ ನಾನು. ಅದಕ್ಕೆ ನಿನ್ನನ್ನು ಕಾಡ್ತಿದ್ದೆ, ಮುತ್ತು ಕೇಳ್ತಿದ್ದೆ, ಕೊಡ್ತಿದ್ದೆ. ಆದರೆ ನಿನಗೆ ಅರ್ಥನೇ ಆಗಲಿಲ್ಲ ಅದೆಲ್ಲ ಎಂದವ ಅವಳನ್ನು ಅಪ್ಪಿಯೇ ಇದ್ದ. ಕ್ಷಣಗಳ ಹಿಂದೆ ಕಿರಿಕಿರಿ ಅನುಭವಿಸುತ್ತಿದ್ದ ಹುಡುಗಿ ಈಗವನ ಎದೆಯನ್ನು ಅಪ್ಪಿ ಅಳುತ್ತಿದ್ದಳು ಅವನ ಪ್ರೀತಿಯ ರೀತಿಗೆ. ಮಾತನಾಡಲಾಗದಷ್ಟು ಖುಷಿ ಅವಳಲ್ಲಿ. ಆ ಖುಷಿಯಲ್ಲಿ ತೇಲುತ್ತಿದ್ದ ಪೂರ್ಣ ಇನ್ನೂ ಬಿಗಿಯಾಗಿ ಅಪ್ಪಿದಳು ಅವನನ್ನು. ನಿನ್ನೆ ನಾನು ಮಾತಾಡಿದ ಮಾತಿಗೆಲ್ಲ ಸಾರಿ ಕಣೆ. ನಾನು ಎಲ್ರ ಪ್ರೀತಿನೂ ಅರ್ಥ ಮಾಡ್ಕೋತೀನಿ. ಆದರೆ ಕೋಪ ಬಂದಾಗ ಎಲ್ರ ಮೇಲೂ ರೇಗ್ಬಿಡ್ತೀನಿ ಎಂದ ಕೋಪ ಮರೆತು. ಗೊತ್ತು ನನಗೆ, ನಾನು ಕೋಪದಲ್ಲಿ ಹಾಗೆ ಮಾತಾಡಿದೆ, ಸಾರಿ ಎಂದಳು. ವಾಟ್ ಎಂದವ ಅವಳ ತೋಳು ಹಿಡಿದು ಸರಿಸಿ, ಏನಂದೆ ಇನ್ನೊಮ್ಮೆ ಹೇಳು ಎಂದ. ಸಾರಿ ಎಂದಳು ಮುದ್ದಾಗಿ. ಸಾರಿ ಅನ್ನೋ ಪದ ನಿನ್ನ ಬಾಯಿಂದ ಬರುತ್ತೋ ಇಲ್ವೋ ಅಂದ್ಕೊಂಡಿದ್ದೆ. ತುಂಬ ದಿನ ಆಗಿತ್ತು ನೀನು ಸಾರಿ ಕೇಳಿ. ಛೇಡಿಸಿದನಾದರೂ ಸತ್ಯವನ್ನೇ ಹೇಳಿದ. ನಿಮ್ಮನ್ನು ನೋಡಿನೇ ಕಲ್ತಿರೋದು ನಾನು ಎಂದವಳು ಅವನ ತೋಳಿಗೆ ತಲೆ ಇಟ್ಟಳು ಮತ್ತೆ. ಕ್ಷಣಗಳು ಕಳೆಯಿತು. ಇಬ್ಬರಲ್ಲೂ ಮಾತಿಲ್ಲ. ಪ್ರೀತಿ ಗೆದ್ದ ಖುಷಿ ಇಬ್ಬರ ಮನದಲ್ಲೂ. ಈ ಕಿಂಗ್ ಭಾರ್ಗವ್ ಶರ್ಮಾ ನಿನಗೆ ಸೋತು ಬಿಟ್ಟಿದ್ದಾನೆ ಕಣೆ ಶುಗರ್ಲೆಸ್. ಸೋಲೋದು ನನಗೆ ಇಷ್ಟ ಇಲ್ವೇ, ಆದರೆ ನಿನ್ನ ಮೇಲಿನ ಪ್ರೀತಿ ಸೋಲೋ ಹಾಗೆ ಮಾಡುತ್ತೆ ನನ್ನನ್ನು. ನನ್ನನ್ನು ಸೋಲಿಸ್ಬಿಟ್ಟೆ ನೀನು ಎಂದವನಿಂದ ಸರಿದ ಪೂರ್ಣ ಅವನನ್ನೇ ದಿಟ್ಟಿಸಿದಳು. ಅವಳ ಕಣ್ಣಲ್ಲಿನ್ನೂ ನೀರಿತ್ತು. ಪದೇ ಪದೇ ಸೋತಿದ್ದೀನಿ ಅಂತ ಹೇಳಬೇಡ ನೀನು. ನಾನು ನಿನಗೆ ಸೋತಿದ್ದೀನಿ. ಇವತ್ತಲ್ಲ, ಮದುವೆ ಆದಮೇಲೆ ಅಲ್ಲ, ಎಂಗೇಜ್ಮೆಂಟ್ ಆದಮೇಲೂ ಅಲ್ಲ. ಯಾವಾಗ ನೀನು ಮತ್ತು ಆ ಸ್ವಪ್ನ ಜೋಡಿ ಅಂತ ಅತ್ತೆ ಅವತ್ತು ಪೂಜೆಯಲ್ಲಿ ಹೇಳಿದ್ರೋ ಅವತ್ತೇ ಸೋತಿದ್ದೀನಿ ನಿನಗೆ ನಾನು. ಅವತ್ತು ನಿಮ್ಮಿಬ್ಬರ ಜೋಡಿ ನೋಡಿ ನನಗೆ ಸಹಿಸೋದಕ್ಕೆ ಆಗಲಿಲ್ಲ. ಯಾಕೆ ಅಂತ ನನ್ನ ಮನಸ್ಸಿಗೆ ಪ್ರಶ್ನೆ ಕೇಳಿದಾಗ ನಿನ್ನ ಮೇಲೆ ಪ್ರೀತಿ ಆಗಿದೆ ಅಂತಾನೆ ನನಗೆ ಉತ್ತರ ಸಿಕ್ಕಿದ್ದು. ಅವತ್ತಿನಿಂದ ನಾನು ಎಷ್ಟು ಒದ್ದಾಡಿದ್ದೀನಿ ಗೊತ್ತಾ ನಿನಗೆ ಅಳುತ್ತಲೇ ಹೇಳಿದಳು. ಈಗ ಅವ ಅವಳ ಮಾತುಗಳನ್ನು ಕೇಳುತ್ತಿದ್ದ ಆಶ್ಚರ್ಯದಿಂದ.
ಅಹಂಕಾರಿ ಭಾರ್ಗವ್ ಶರ್ಮಾ, ನೀನು ಮೈಸೂರಿನ ಕಿಂಗ್ ಆಗಿಯೇ ಇರು, ಆದ್ರೆ ಈ ಪೂರ್ಣ ಮಹೇಶ್ವರಿಗೆ ನೀನು ಲಡ್ಡು ಭಾರ್ಗವ್ನೇ ಎಂದವಳು ಅವನ ಕೊರಳು ಬಳಸಿ ಮತ್ತೆ ಅಪ್ಪಿದಳು. ಅವ ಅವಳ ಬೆನ್ನು ಬಳಸಿದ ಪ್ರೀತಿಯಿಂದ. ಇಬ್ಬರೂ ಇನ್ನೂ ಪೂಲ್ನಲ್ಲೇ ನಿಂತಿದ್ದರು. ಅಷ್ಟೊಂದು ಪ್ರೀತಿ ಇಟ್ಕೊಂಡು ನನ್ನನ್ನು ಇಷ್ಟೊಂದು ಗೋಳಾಡಿಸ್ಬಿಟ್ಟೆ ಅಲ್ವಾ ನೀನು? ನಮ್ಮಿಬ್ಬರ ಜಗಳ ಎಲ್ಲ ಸರಿ ಹೋದ್ಮೇಲಾದರೂ ಹೇಳಬೇಕಿತ್ತು ನಿನ್ನ ಪ್ರೀತಿನ ನೀನು ಕೇಳಿದ ಪ್ರೀತಿಯಿಂದ. ಈ ಮೈಸೂರಿನ ಕಿಂಗ್ ಮಾತೇ ನಡಿಬೇಕಲ್ಲ ಎಲ್ಲ ಕಡೆನೂ. ನಾನು ನನ್ನ ಪ್ರೀತಿ ಹೇಳಿದಾಗ ಒಪ್ಕೊಳ್ಳೋದಿಲ್ಲ ನಾನು ನಿನ್ನ ಪ್ರೀತಿನ, ನೀನು ಎಲ್ಲರೂ ಹುಡುಗಿರ ಹಾಗೆ ನನಗೆ ಸೋತ್ಬಿಟ್ಟೆ ಅಂತ ಆಡ್ಕೊಂಡಿದ್ರೆ ನೀನು, ಅದಕ್ಕೆ ಹೇಳಿರಲಿಲ್ಲ ನಾನು ಎಂದಳು ಅವನೆದೆಯಲ್ಲಿ ಹುದುಗಿ. ಅವ ತುಟಿಯಂಚಲ್ಲಿ ನಕ್ಕ. ಮತ್ತೆ ಕ್ಷಣ ಕಳೆದಾಗ ಅವನಿಂದ ಸರಿದು ನಿಂತಳು ಹುಡುಗಿ. ಈಗಲಾದರೂ ಪ್ರೀತಿಯಿಂದ ಒಂದು ಮುತ್ತು ಕೊಡ್ಲಾ ನಾನು ನಿನಗೆ ಕೇಳಿದ ತುಟಿಗಳಲ್ಲಿ ನಗು ಹೊತ್ತು. ಅವನಿಗೆ ಒಪ್ಪಿಗೆಯೂ ಕೊಡದೆ ಅವನ ಮೊಗವನ್ನು ತನ್ನ ಬೊಗಸೆಯಲ್ಲಿ ಹಿಡಿದವಳು ಆ ನೀರಿನಲ್ಲೇ ತನ್ನ ಕಾಲುಗಳನ್ನು ಮೇಲೆತ್ತಿ ಅವನ ಹಣೆಗೊಂದು ಮುತ್ತಿಟ್ಟಳು ತಾನೇ ಮುಂದುವರೆದು. ಅಬ್ಬಾ, ಈಗಲಾದರೂ ಧೈರ್ಯ ಬಂತಲ್ಲ ನಿನಗೆ ಛೇಡಿಸಿದ ಅವಳನ್ನು. ನನ್ನ ಅಹಂಕಾರಿ ಶರ್ಮಾ ನೀನು, ಕೊನೆಗೂ ನನ್ನ ಕೋಪ ಟೆನ್ಷನ್ ಎಲ್ಲಾನು ಕ್ಲಿಯರ್ ಮಾಡಿಬಿಟ್ಟೆ ಎಂದಳು ಅವನ ಕೆನ್ನೆ ಹಿಂಡಿ. ಈ ಭಾರ್ಗವ್ ಇರೋದೇ ಹಾಗೆ ಕಣೆ ಎಂದವ ಅವಳ ಹಣೆಗೊಂದು ಮುತ್ತಿಟ್ಟ. ಈ ನೀರಲ್ಲೇ ಇರೋದಾ ಅಥವಾ ಹೊರಗಡೆ ಹೋಗೋಣ್ವಾ ಕೇಳಿದಳು ಚಂದದಿಂದ. ನಡಿ ಎಂದವ ಅವಳ ಜೊತೆ ನೀರಿನಿಂದ ಹೊರಬಂದ. ಅಲ್ಲೇ ಇದ್ದ ಟವಲ್ ಹಿಡಿದು ಇಬ್ಬರೂ ಮೈಗೆ ಸುತ್ತಿಕೊಂಡವರು ಖುಷಿಯಿಂದಲೇ ಕೋಣೆಯ ಮೆಟ್ಟಿಲು ಹತ್ತಿದರು. ನಾನು ಸ್ನಾನ ಮಾಡಿ ಬರ್ತೀನಿ ಎಂದ ಭಾರ್ಗವ್ ನೇರವಾಗಿ ಬಾತ್ರೂಮಿಗೆ ನಡೆದರೆ ಅವಳು ತನ್ನ ಬಟ್ಟೆ ಹಿಡಿದು ನಾನು ಪಕ್ಕದ ಕೋಣೆಯಲ್ಲಿ ಸ್ನಾನ ಮಾಡಿ ಬರ್ತೀನಿ ಎಂದಳು ಅವನಿಗೆ ಕೂಗಿ ಹೇಳಿ ಹೋದಳು. ಹತ್ತು ನಿಮಿಷಗಳ ನಂತರ ಭಾರ್ಗವ್ ಮೊದಲು ಹೊರಬಂದ. ಸೊಂಟಕ್ಕೆ ಟವಲ್ ಸುತ್ತಿ ಕನ್ನಡಿಯ ಮುಂದೆ ನಿಂತವ ಕೊನೆಗೂ ನನ್ನ ಪ್ರೀತಿ ಗೆದ್ದುಬಿಡ್ತು, ಈ ಭಾರ್ಗವ್ ಶರ್ಮಾಗೆ ಸೋಲೇ ಇಲ್ಲ. ತನ್ನನ್ನೇ ನೋಡಿಕೊಂಡು ಮುಗುಳ್ನಕ್ಕವ ಈ ಶುಗರ್ಲೆಸ್ ನನ್ನನ್ನು ನನಗಿಂತ ಮೊದಲೇ ಪ್ರೀತಿ ಮಾಡ್ತಿದ್ಲಾ? ಆದರೂ ಹೇಳದೆ ಮನಸ್ಸಲ್ಲಿ ಹೇಗೆ ಇಟ್ಕೊಂಡಿದ್ಲೋ, ಅದೆಷ್ಟು ನೋವು ಕೊಟ್ಟೆ ನಾನು ಅವಳಿಗೆ, ಆಗ ಹೇಗೆ ತಡ್ಕೊಂಡಿತ್ತೋ ಈ ಹುಡುಗಿ ಅದನ್ನೆಲ್ಲ. ಇರಲಿ, ಆಗಿದ್ದು ಆಗೋಯ್ತು, ಆ ನೋವನ್ನು ಮರೆಸಿ ಅದಕ್ಕಿಂತ ಹೆಚ್ಚು ಪ್ರೀತಿನ ನಾನು ಅವಳಿಗೆ ಕೊಡ್ತೀನಿ ಎಂದವ ಅವಳನ್ನರಸಿ ಪಕ್ಕದ ಕೋಣೆಗೆ ನಡೆದ. ಬಾತ್ರೂಮಿನಿಂದ ಹೊರಬಂದು ಸೀರೆ ಉಟ್ಟುಕೊಳ್ಳುತ್ತಿದ್ದ ಪೂರ್ಣ ಸೊಂಟದ ನೆರಿಗೆ ಮಾಡುತ್ತಿದ್ದಳು. ಬಾಗಿಲ ಸದ್ದಾಗುತ್ತಲೇ ತಿರುಗಿ ಅವನನ್ನು ನೋಡಿದವಳೇ ನಿಮಗೆ ಟೀ ಮಾಡಿಕೊಡ್ಲಾ ಎಂದು ಕೇಳಿದಳು ಸೊಂಟಕ್ಕೆ ನೆರಿಗೆ ಸಿಕ್ಕಿಸಿ. ಬೇಡ, ಮೊದಲು ನನಗೆ ಬಟ್ಟೆ ಕೊಡು ಬಾ ಎಂದವ ಅವಳ ಸನಿಹ ಬಂದ. ಅಲ್ಲೇ ಕಬೋರ್ಡ್ನಲ್ಲೇ ಇದೆಯಲ್ಲ ನಿಮ್ಮ ಬಟ್ಟೆ ಎಂದಳು ಸೆರಗನ್ನು ಸರಿಮಾಡಿಕೊಳ್ಳುತ್ತಾ. ನಿನಗೆ ಎಷ್ಟು ಸರಿ ಹೇಳಲಿ ನನ್ನ ಬಟ್ಟೆನ ನೀನೇ ಎತ್ತಿಡಬೇಕು ಅಂತ ಎಂದ. ಅವಳು ಎದೆಯ ಮೇಲೆ ಹರಡಿದ್ದ ಸೆರಗನ್ನು ಸರಿಮಾಡಿಕೊಂಡು ಭುಜಕ್ಕಂಟಿಸಿ ಪಿನ್ ಹಾಕುವಾಗ ಭಾರ್ಗವ್ ತಾನೇ ಅವಳ ಕೈ ಬಿಡಿಸಿ ಪಿನ್ ಹಾಕಿದ. ಅವನನ್ನೇ ನೋಡಿತು ಹುಡುಗಿ ಪ್ರೀತಿಯಿಂದ.
I love you Poorna ಎಂದನವ ಮತ್ತೆ. ನಾಚಿದ ಪೂರ್ಣ ಬನ್ನಿ ಬಟ್ಟೆ ಕೊಡ್ತೀನಿ ಎಂದು ಮುಂದೆ ಹೆಜ್ಜೆ ಇಡುತ್ತಿದ್ದಂತೆ ಅವಳ ಕೈ ಹಿಡಿದು ತನ್ನ ಮೇಲೆ ಎಳೆದ ಭಾರ್ಗವ್. I love you ಅಂತ ಹೇಳ್ದೆ ಎಂದ ಮತ್ತೆ. ಅವನೆದೆಯ ಮೇಲೆ ಕೈ ಇಟ್ಟು ನಿಂತು ನಾಚಿದ ಹುಡುಗಿ Love you too Bhargav Sharma ಎಂದು ಅವನ ಮೂಗು ಚಿವುಟಿದಳು. ಅವ ಒಮ್ಮೆ ಅಕ್ಷಿ ಎಂದು ಸೀನಿದ. ಅಲರ್ಜಿನಾ? ತಕ್ಷಣ ಕೇಳಿದಳು ಪೂರ್ಣ. ಇಲ್ಲ ಎಂಬಂತೆ ತಲೆ ಆಡಿಸಿದ. ಬನ್ನಿ ಬಟ್ಟೆ ಕೊಡ್ತೀನಿ ಎಂದವಳು ಅವನ ಕೋಣೆಗೆ ನಡೆದಳು ಜೊತೆಗೆ. ಅವಳು ಕೊಟ್ಟಿದ್ದ ಟೀ ಶರ್ಟ್ ಪ್ಯಾಂಟ್ ಹಾಕಿದವ ನಿನಗೆ ಏನು ಬೇಕು ಕೇಳು ಪೂರ್ಣ ಎಂದ. ಯಾಕೆ? ಅರ್ಥವಾಗದೆ ಕೇಳಿದಳು. ನಮ್ಮಿಬ್ಬರ ಪ್ರೀತಿ ನೆನಪಿಗೆ ಎಂದ ಅವಳ ಭುಜದ ಮೇಲೆ ಕೈಯಿಟ್ಟು ನಿಂತು. ನನ್ನ ಜೊತೆ ಜಗಳ ಮಾಡದೆ ಪ್ರೀತಿಯಿಂದ ಇರಿ ಸಾಕು ಎಂದಳು ಅವನೆದೆಯ ಮೇಲೆ ಕೈಯಿಟ್ಟು ನಿಂತು. ಓಕೆ. ಮತ್ತೆ? ಎಂದ. ನಿನ್ನೆ ನಡೆದಿದ್ದಕ್ಕೆಲ್ಲ ನಾನು ಕಾರಣನಾ? ಕೇಳಿದಳು ಅವನುತ್ತರ ಕೇಳಲು. ನಿನ್ನೆ ನಾನು ತಪ್ಪಾಗಿ ಮಾತಾಡಿದ್ದೀನಿ ಅಂತ ನನಗೆ ಗೊತ್ತು. ಅದಕ್ಕೆ ಸಾರಿ ಕೇಳಿದ್ದೀನಿ. ಅದು ಅಲ್ಲಿಗೆ ಮುಗೀತು. ಮುಂದೆ? ಎಂದ. ಏನಿಲ್ಲ ಖುಷಿಯಿಂದ ಎಂದಳು. ನಿಜವಾಗ್ಲೂ ಏನೂ ಇಲ್ವಾ? ಎಂದವ ಅವಳ ತುಟಿಗಳನ್ನೇ ನೋಡಿದ. ಅವನ ನೋಟ ಅರಿತವಳು ಏನೂ ಇಲ್ಲ ಬಿಡಿ ನನ್ನ ಎಂದವಳು ಅವನಿಂದ ಸರಿದು ತಲೆಗೆ ಸುತ್ತಿದ್ದ ಟವಲ್ ಬಿಚ್ಚಿದಳು. ಅಬ್ಬಾ ನನ್ನ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯಿತು ಎಂದವ ಮಂಚಕ್ಕೆ ಬಿದ್ದ. ಅವಳು ಕೂದಲನ್ನು ಕೊಡವಿ ಸಣ್ಣ ಕ್ಲಿಪ್ಪಿನಲ್ಲಿ ಬಂಧಿಸಿದಳು. ಅದೇ ಸಮಯಕ್ಕೆ ಆಯುಷ್ ಮತ್ತು ಶರಾವತಿ ಬಂದ ಕಾರಿನ ಸದ್ದಾಯಿತು. ಅದನ್ನು ಕೇಳಿದವಳು ಅತ್ತೆ ಬಂದ್ರು ಅನ್ಸುತ್ತೆ, ಬನ್ನಿ ಎಲ್ರಿಗೂ ಟೀ ಮಾಡ್ತೀನಿ ಎಂದು ಕೋಣೆಯ ಹೊರ ನಡೆದಳು. ಭಾರ್ಗವ್ ಅವಳ ಹಿಂದೆಯೇ ನಡೆದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.